ನಾನು ವಿಜಯಕ್ ಅಂಗಡಿ ನಿಮ್ಮ ಮಕ್ಕಳ ಸ್ನೇಹಿತ ಕೋಚ್ ಕನ್ಸಲ್ಟೆಂಟ್ ಕಳೆದ ಹದಿನೈದು ವರ್ಷಗಳಿಂದ ಶಿಕ್ಷಣ ಕ್ಷೇತ್ರದಲ್ಲಿ ಸೇರಿಸಿದ್ದೀನಿ ಆತ್ಮೀಯ ಪೋಷಕರೇ ನಿಮ್ಮ ಮನೆಯಲ್ಲಿ ಮಕ್ಕಳು ಓದಲಿಕ್ಕೆ ಕಷ್ಟಪಡ್ತಾ ಇದ್ದಾರಾ ಬರೀಲಿಕ್ಕೆ ಕಷ್ಟಪಡ್ತಾ ಇರ್ತಾರ ಅವರ ಹ್ಯಾಂಡ್ ರೈಟಿಂಗ್ ದುಂಡುಗೆ ಆಗ್ತಾ ಇಲ್ವಾ ಅವ್ರಿಗೆ ಅಕ್ಷರಗಳನ್ನ ಅಂದರೆ ಕನ್ನಡದಲ್ಲಿ ವರ್ಣಮಾಲೆಗಳು ಗುರ್ತಿಸಲಿಕ್ಕೆ ಬರ್ತಾ ಇಲ್ವಾ ಇಂಗ್ಲೀಷಲ್ಲಿ ಎ ಬಿ ಸಿ ಡಿ ಕೂಡ ಬರಲಿಕ್ಕೆ ಅವರಿಗೆ ಡಿಫಿಕಲ್ಟ್ ಆಗ್ತಾ ಇದೆಯಾ ಟೂ ಲೆಟರ್ ವರ್ಡ್ ತ್ರೀ ಲೆಟರ್ ವರ್ಡ್ ಅವರು ಡಿಕ್ಟೇಷನ್ ಕೊಟ್ಟರೆ ಅಥವಾ ಆಗ್ತಾ ಇಲ್ವಾ ಎಕ್ಸಾಮಿನೇಷನ್ ಯಾವಾಗಲೂ ಕೂಡ ಹಿಂದುಳಿತಾ ಇದ್ದಾರೆ ಶಾಲೆಗೆ ಹೋಗ್ಲಿಕ್ಕೆ ಅವರಿಗೆ ಕಷ್ಟ ಆಗ್ತಾ ಇದೆಯಾ ಶಾಲೆಗೆ ಹೋಗ್ಲಿಕ್ಕೆ ಹಠ ಮಾಡ್ತಾ ಇದ್ದಾರಾ ಸೊ ಯಾವಾಗಲೂ ಹಿಂದಿನ ಬೆಂಚಿನಲ್ಲಿ ಕುತ್ಕೊಳ್ಳೋದ್ರಲ್ಲೇ ಜಾಸ್ತಿ ಅವರು ಗಮನ ಹರಿಸ್ತಾ ಇದ್ದಾರಾ ಆಮೇಲೆ ಅವ್ರ ಹ್ಯಾಂಡ್ ರೈಟಿಂಗ್ ಪ್ರಾಬ್ಲಮ್ ಇದೆಯಾ ಟಿ ವಿ ಮೊಬೈಲ್ಗೆ ಯಾವಾಗಲೂ ಕೂಡ ಅಡಿಕ್ಷನ್ ಆಗಿದಾರಾ ಸೋಮಾರಿಗಳಾಗಿದ್ದಾರಾ ಗಣಿತ ಮಾಡಲಿಕ್ಕೆ ಅವರು ಭಾಳ ಡಿಫಿಕಲ್ಟ್ ಆಗ್ತಾ ಇದೆಯಾ ಸೊ ಈ ಥರದ ಎಲ್ಲ ಸಮಸ್ಯೆಗಳನ್ನು ಕೂಡ ನಾವೇನು ಹೇಳ್ತೀವಿ ಲರ್ನಿಂಗ್ ಡಿಸಬಲ್ಟಿಸ್ ಅಂತ ಕರಿತೀವಿ ಅಥವಾ ಸ್ಲೋ ಲರ್ನರ್ಸ್ ಅಂತ ಕರಿತೀವಿ ಅಥವಾ ಕಲಿಕೆಯಲ್ಲಿ ಹಿಂದುಳಿದ್ರು ಅಂತ ಕರಿತೀವಿ ಇಂಥ ಮಕ್ಕಳಿಗೋಸ್ಕರ ಮನ್ವಂತರ ತಂಡ ಕಳೆದ ಮೂರು ವರ್ಷದಿಂದ ಮೊಟ್ಟೆಯಿಂದ ಚಿಟ್ಟೆಗೆ ಅನ್ನುವಂಥ ಕಾರ್ಯಕ್ರಮವನ್ನು ಬೇಸಿಗೆಯಲ್ಲಿ ಏಪ್ರಿಲ್ ಐದನೇ ತಾರೀಕಿನಿಂದ ಮೇ ಇಪ್ಪತ್ತರವರೆಗೂ ನಲವತ್ತೈದು ದಿನಗಳ ಕಾಲ ಕಾರ್ಯಾಗಾರ ಮಾಡ್ತೀವಿ ಬೆಂಗಳೂರು ಮತ್ತು ದಾವಣಗೆರೆಯಲ್ಲಿ ದಾವಣಗೆರೆಯಲ್ಲಿ ರೆಸಿಡೆನ್ಷಿಯಲ್ ಇರುತ್ತೆ ಬೆಂಗಳೂರಿನಲ್ಲಿ ಮಕ್ಕಳು ಅಪ್ ಆ್ಯಂಡ್ ಡೌನ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಇದರ ಯಾರು ಈ ಕಾರ್ಯಕ್ರಮಕ್ಕೆ ಬರಬೇಕಪ್ಪ ಅಂತಂದರೆ ಮೂರನೇ ಕ್ಲಾಸ್ ಮೇಲ್ಪಟ್ಟು ಇರ್ತಕ್ಕಂಥ ಮಕ್ಕಳು ಅಂದರೆ ಅವರಿಗೆ ಶೈಕ್ಷಣಿಕ ಡಿಫಿಕಲ್ಟಿ ಇದ್ರೆ ಮಾತ್ರ ಚೆನ್ನಾಗಿರೋ ಮಕ್ಕಳು ಬೇಡ ನಮಗೆ ಶಾಲೆಯಲ್ಲಿ ಟೀಚರ್ಸ್ ಎಲ್ಲ ಹೇಳಿಕೊಟ್ಟಿದ್ದಾರೆ ನೀವು ಹೇಳಿಕೊಟ್ಟಿದ್ದೀರಿ ಟ್ಯೂಷನಿಗೆ ಕಳಿಸಿದ್ದೀರಿ ಎಲ್ಲೂ ಕೂಡ ಡೆವಲಪ್ ಆಗ್ತಾ ಇಲ್ಲ ನಮಗೆ ಸಾಕು ಸಾಕಾಗಿ ಹೋಗ್ಬಿಟ್ಟಿದೆ ಇವು ನೀವು ಓದಿಸೋಕ್ಕಾಗ್ತಾ ಇಲ್ಲಲ್ಲಪ್ಪ ಬರೆಯೋಕ್ಕಾಗ್ತಾ ಇಲ್ಲಲ್ಲಪ್ಪ ಒಂದು ಸ್ಕೂಲ್ ಬೋರ್ಡನ್ನು ಬರ್ತಾ ಬರ್ತಾಯಿಲ್ಲ ನೇಮ್ ಬೋರ್ಡ್ ಓದೋಕ್ಕೆ ಬರ್ತಾ ಇಲ್ಲ ಈ ಥರದ ಸಮಸ್ಯೆನ ಎದುರಿಸ್ತಾ ಇರ್ತಕ್ಕಂಥ ಮಕ್ಕಳಿಗೋಸ್ಕರನೇ ಈ ಶಿಬಿರ ಸೊ ನಲವತ್ತೈದು ದಿನದಲ್ಲಿ ನಿಮ್ಮ ಮಕ್ಕಳನ್ನು ಸ್ಪಷ್ಟವಾಗಿ ಓದಲಿಕ್ಕೆ ಬರಿಲಿಕ್ಕೆ ಅಕ್ಷರಗಳನ್ನ ಗುರುತಿಸಲಿಕ್ಕೆ ಡೆವಲಪ್ ಮಾಡ್ತೀವಿ ಅಡಿಷನ್ ಸಬ್ಸ್ಟ್ರಾಕ್ಷನ್ ಮಲ್ಟಿಪ್ಲಿಕೇಶನ್ ಡಿವಿಷನ್ ಇಂಗ್ಲೀಷ್ನಲ್ಲಿ ಫೋನೆಟಿಕ್ ಸೌಂಡ್ಸ್ ಹೇಳಿಕೊಟ್ಟು ಅವರಿಗೆ ಸ್ಪಷ್ಟವಾಗಿ ರೀಡಿಂಗ್ ಮಾಡೋಕ್ಕೆ ಮತ್ತು ರೈಟಿಂಗ್ ಮಾಡಲಿಕ್ಕೆ ನಮ್ಮ ಕಾರ್ಯಕ್ರಮ ಹೆಲ್ಪ್ ಮಾಡುತ್ತೆ ಮತ್ತು ಕೆಲವು ಸ್ಲೋ ಲರ್ ಸ್ಲೋ ರೈಟಂಗ್ ಇರುತ್ತೆ ಸ್ಲೋ ರೈಟಿಂಗ್ ಆ ಸ್ಲೋ ರೈಟಿಂಗು ಕೂಡ ಇಲ್ಲಿ ಕ್ಲಿಯರ್ ಮಾಡ್ತೀವಿ ಇಲ್ಲಿ ಮಕ್ಕಳು ಇಲ್ಲಿ ಫೀಸು ಡಿಫ್ರೆನ್ಸ್ ಇರುತ್ತೆ ಅದು ಫೀಸ್ ಇರುತ್ತೆ ಸೊ ಫೀಸ್ ಏನಪ್ಪ ಅಂತಂದರೆ ಈಗ ನೀವು ಅಡ್ಮಿಷನ್ ಮಾಡಿಸಿದರೆ ಅಂದರೆ ಜನವರಿ ತಿಂಗಳಲ್ಲಿ ಅಡ್ಮಿಷನ್ ಮಾಡಿಸಿದರೆ ಬೇರೆ ಥರ ಇರುತ್ತೆ ಫೆಬ್ರವರಿಲ್ ಮಾ ಮಾಡಿದರೆ ಬೇರೆ ಇರುತ್ತೆ ಮಾರ್ಚಲ್ಲಿ ಬೇರೆ ಇರುತ್ತೆ ರೆಸಿಡೆನ್ಷಿಯಲ್ ಮಾತ್ರ ಕೇವಲ ಲಿಮಿಟೆಡ್ ಸೀಟ್ ಇರೋದ್ರಿಂದ ಎಷ್ಟು ಕ್ವಿಕ್ಕಾಗಿ ನೀವು ಅಡ್ಮಿಷನ್ ಮಾಡಿಸ್ತೀರೋ ಅಷ್ಟು ಅಡ್ವಾನ್ಸ್ ಪೇ ಮಾಡಿ ರಿಜಿಸ್ಟರ್ ಮಾಡ್ತೀರಿ ಸೊ ಮೂರನೇ ಕ್ಲಾಸ್ ಮೇಲ್ಪಟ್ಟಿರ್ತಕ್ಕಂಥ ಎಲ್ಲ ಮಕ್ಕಳು ಕೂಡ ಇಲ್ಲಿ ಈ ಕಾರ್ಯಕ್ರಮದಲ್ಲಿ ನೀವು ಅಡ್ಮಿಟ್ ಆಗ್ಬೋದು ಸೊ ನಾವು ಈ ವಿಡಿಯೋ ಮುಗಿದ ಮೇಲೆ ನಮ್ಮ ಕಾರ್ಯಕ್ರಮದಲ್ಲಿ ಬೆನಿಫಿಷಿಯರ್ ಅಂದರೆ ಈ ಕಾರ್ಯಕ್ರಮಕ್ಕೆ ಆಲ್ರೆಡಿ ಭಾಗವಹಿಸಿ ಯಾರ್ಯಾರು ಇದ್ರ ಬೆನಿಫಿಟ್ ತೊಗೊಂಡರೆ ಏನೇನೆಲ್ಲ ಅವರಲ್ಲೇ ಚೇಂಜಸ್ ಆಗಿದೆ ಅನ್ನುವಂಥದ್ದನ್ನು ಅವರು ಎಕ್ಸ್ಪೀರಿಯೆನ್ಸನ್ನು ಹಂಚ್ಕೊಂಡಿದ್ದಾರೆ ದಯಮಾಡಿ ಆ ವೀಡಿಯೋಗಳನ್ನೆಲ್ಲವನ್ನು ನೋಡಿ ಸೊ ಕುಮಾರ್ ಅಂಗಡಿ ಅನ್ನುವಂಥದ್ದು ಚಾನಲ್ನಿಗೆ ನೀವು ಹೋದರೆ ಯೂಟ್ಯೂಬ್ನಲ್ಲೂ ಹೋಗಿ ಫೇಸ್ಬುಕ್ಕಲ್ಲೂ ಹೋಗಿರಿ ವಿಜಯಕುಮಾರ್ ಅಂಗಡಿ ಅಲ್ಲಿ ನಮ್ಮಲ್ಲಿ ಯಾರ್ಯಾರು ಕಲ್ತಿದ್ದಾರೆ ಎಲ್ಲ ವೀಡಿಯೋಗಳನ್ನೂ ಕೂಡ ನಾವು ಅಪ್ಲೋಡ್ ಮಾಡಿದ್ದೀವಿ ಸೊ ಇದು ಸುವರ್ಣ ಅವಕಾಶ ಸೊ ನಾನೇನೋ ಮಾರ್ಕೆಟಿಂಗ್ ದೃಷ್ಟಿಯಿಂದ ನಾವು ಇದನ್ನು ಹಾಕ್ತಾಯಿಲ್ಲ ನಿಮ್ಮ ಮಕ್ಕಳ ಏನು ಸರ್ವೋತೋಮುಖವಾಗಿ ಬೆಳಿಬೇಕು ಅನ್ನೋಂಥ ಇಂಟೆನ್ಷನ್ ಇಟ್ಕೊಂಡು ಈ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ ದಯಮಾಡಿ ಈ ಕಾರ್ಯಕ್ರಮದ ಬೆನಿಫಿಷನ್ ನೀವೆಲ್ಲರೂ ಪಡಿಬೇಕು ಅಂತ ಹೇಳ್ತಾ ಈ ವಿಡಿಯೋನ ಮುಂದಿನ ವೀಡಿಯೋಗಳು ಏನಿದಾವಲ್ಲ ಅವೆಲ್ಲವನ್ನೂ ಕೂಡ ಲಿಂಕ್ ಮಾಡಿ ನಾವು ಮುಗಿಸ್ತಾ ಇದ್ವಿ ಧನ್ಯವಾದಗಳು ನನಗೆ ದಾವಣಗೆ ಮೇಡಮ್ ನಮಸ್ತೆ ನಾನು ಹೆಸರು ಸುರೇಶ್ ಅಂತ ಹೇಳಿ ಪೊಲೀಸ್ ಡಿಪಾರ್ಟ್ಮೆಂಟ್ ಬಲಾಪುರ ನಾವು ದಾವಣಗೆರೆ ನೋಡಿರಲಿಲ್ಲ ದಾವಣಗೆರೆನ ಯೂಟ್ಯೂಬ್ನಲ್ಲಿ ನಾನು ಎಸ್ಸ್ಸು ನೋಡಿ ಮಾಸ್ಟರ್ ಕುಮಾರ್ ಅವರು ಯೂಟ್ಯೂಬ್ನಲ್ಲಿ ಪ್ರಚಾರ ಕೊಟ್ಟಿರೋದು ನೋಡಿ ಮತ್ತು ಅವ್ರು ಕೆಲಸ ರೀತಿ ನೋಡಿ ನಮ್ಮ ಮಿಸಸ್ಸಿದ್ದ ಪ್ರೇರಣೆಯಾಗಿ ನಾನು ನನ್ನ ಮಗನ ಸುಚಿತ್ ನಾನು ಕರ್ಕೊಂಡು ಬಂದೆ ಕರ್ಕೊಂಡು ಒಂದು ವಾರ ತಿಂಗಳಿಗೆ ಬಿಟ್ಟೆ ನಾನು ಬಿಟ್ಟು ಹೋದಾಗ ಹೇಗಿದ್ದನು ಬಿಟ್ಟು ಹೋದಾಗ ಏನೂ ಇರಲ್ಲ ನನ್ನ ಮನೆಯಲ್ಲಿ ಐದು ಪರ್ಸೆಂಟ್ ಇರಲಿಲ್ಲ ಓದೋ ಕಡೆ ಬರೆಯೋ ಕಡೆ ಗಮನ ಡಿಸಿಪ್ಲಿನ್ ಏನೂ ಇರಲಿಲ್ಲ ನಾನು ಬೇಜಾರಾಗಿ ಬಿಟ್ಟೋಗಿದ್ದು ಇವತ್ತು ನಾನು ಕರ್ಕೊಂಡು ಹೋಗೋಕ್ಕೆ ತುಂಬ ತುಂಬ ಖುಷಿ ಆಗ್ತಾಯಿದೆ ನೂರಕ್ಕೆ ಸಾವಿರ ಪರ್ಸೆಂಟ್ ಖುಷಿ ಆಗ್ತಾಯಿದೆ ಇವನು ಈ ಸಾರಿ ಟೆಂತ್ ಆಗಿಲ್ಲ ಅಂದಿದ್ರೆ ನಾನು ಇನ್ನೂ ಎರಡು ತಿಂಗಳು ಇಲ್ಲೇ ಬಿಡೋಣ ಅನ್ನಿಸ್ತಾ ಇತ್ತು ಈಗ ಟೆಂತ್ ಆಗಿರೋದ್ರಿಂದ ಸ್ಕೂಲಿಗೆ ಸೇರಿಸಬೇಕಾಗಿರೋದೇ ಕರ್ಕೊಂಡು ಹೋಗ್ತಾ ಇದ್ದೀನಿ ಒಳ್ಳೆ ಜಾಗ ನಿಜವೂ ಮಾಸ್ಟ್ರು ಮತ್ತು ನಿಮ್ಮ ಟೀಮ್ ಏನಿದೆ ಎಲ್ಲ ಮಕ್ಕಳನ್ನ ಹಿಂಗೆ ಈಗ ಮೊಟ್ಟೆಯಿಂದ ಮರಿ ಬಂದು ಈಚೆ ಬೆಳವಣಿಗೆ ಆಗಿ ಹೇಗೆ ಡೆವಲಪ್ ಆಗುತ್ತೆ ಆ ರೀತಿ ಮಾಡಿದ್ದೀರ ಮಕ್ಕಳು ಎಲ್ಲ ಮಕ್ಕಳನ್ನೂ ನಿಮ್ಮ ಮಗನ ಮಾತಾಡ್ಸೋದು ನೋಡಿ ಫೋನಲ್ಲೇ ಖುಷಿ ನನಗೆ ಹಿಂದಿ ಅವನಿಗೆ ಒಂದು ವರ್ಡ್ ಹೋದಾಗ ಬರ್ತಿರಲಿಲ್ಲ ಅವ್ನು ಕನ್ನಡ ವರ್ಡ್ ಮೊಬೈಲ್ ಇರೋರಿಗೆ ಹೆಸರು ಹೋದಾಗ ಬರ್ತಿರಲಿಲ್ಲ ಇವತ್ತು ನಾನೊಂದು ಪ್ಯಾರ ಓದಿಸಿದ್ನಲ್ಲ ಆ ಒಂದು ಪ್ಯಾರ ಕ್ಲೀನಾಗಿ ಓದ್ದ ನನಗೆ ತುಂಬ ಖುಷಿಯಾಯಿತು ಎಲ್ಲ ಮಕ್ಳಿಗೆ ಇದೇ ಥರ ಅಭಿವೃದ್ಧಿ ಆಗಲಿ ಯಾರ ಮಕ್ಕಳು ದಡ್ಡ್ರಿದ್ದಾರೆ ನಾವು ಮನೆಯಲ್ಲೇ ದಡ್ಡ್ರ ದಡ್ರು ಅನ್ನೋ ಬದಲು ಈ ಸ್ಥಳಕ್ಕೆ ತಂದು ಒಂದು ತಿಂಗಳಲ್ಲ ಎರಡು ತಿಂಗಳು ಮಕ್ಕಳನ್ನ ಬಿಟ್ಟು ಹೋದರೆ ಮಕ್ಕಳು ಹತ್ತು ವರ್ಷ ಓದೋದನ್ನ ಇಲ್ಲಿ ಒಂದು ತಿಂಗಳಿನಲ್ಲಿ ಕಲ್ತಿದ್ದೆ ನನ್ನ ಎಲ್ ಕೆ ಜಿಯಿಂದ ನೈಂಕ್ವರೆಗೂ ಕಲಿತೆ ಇರೋದನ್ನ ಬರೀ ಒಂದೂವರೆ ತಿಂಗಳಿನಲ್ಲಿ ಒಂದೂವರೆ ತಿಂಗಳಿನಲ್ಲಿ ಕಲಿತು ನನಗೆ ತೋರಿದ್ದಾನೆ ನನಗೆ ಸಮಾಧಾನ ಆಯಿತು ತುಂಬ ಖುಷಿ ಆಯಿತು ಮಾಸ್ಟರ್ ಚೆನ್ನಾಗಿರಲಿ ಮಾಸ್ಟರ್ ಟೀಮ್ ಎಲ್ಲ ಪೂರ್ತಿ ಚೆನ್ನಾಗಿರಲಿ ಒಳ್ಳೆ ಹೆಸರು ಬರಲಿ ದಾವಣಗೆರೆಗೆ ನನ್ನ ನಮಸ್ತೆ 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 ನನ್ನ ಹೆಸರು ಕುಮಾರ್ ಅಂತ ಹೇಳಿ ನಮ್ಮದು ಶಿವಮೊಗ್ಗ ಜಿಲ್ಲೆ ಸೊರಗ ತಾಲೂಕು ನಾನು ಸಮ್ಮರ್ ಕ್ಯಾಂಪ್ಗೋಸ್ಕರ ಮೊಟ್ಟೆಯಿಂದ ಚಿಟ್ಟಿಗೆ ಪರಿಶ್ರಮ ಮನ್ವಂತರ ಇದಕ್ಕೆ ನನ್ನ ಮಗನಿಗೆ ಅಡ್ಮಿಷನ್ ಮಾಡಿಸಿದೆ ಸುಮಾರು ನಲವತ್ತೈದು ದಿವಸ ಈ ಒಂದು ಕಾರ್ಯಾಗಾರದಲ್ಲಿ ನನ್ನ ಮಗ ಪಾಲ್ಗೊಂಡಿದ್ದ ನನ್ನ ಮಗ ಈ ಹಿಂದೆ ಇಲ್ಲಿಗೆ ನಾವು ಸಮ್ಮರ್ ಕ್ಯಾಂಪಿಗೆ ಜಾಯಿನ್ ಮಾಡೋ ಟೈಮಲ್ಲಿ ಅವನಿಗೆ ಏನಕ್ಕೇನೂ ಬರ್ತಾ ಇರಲಿಲ್ಲ ತುಂಬ ಕನ್ನಡ ವರ್ಡರ್ಸು ಸಹಿತ ಅವನಿಗೆ ಸರಿಯಾಗಿ ಓದಲಿಕ್ಕಾಗಲಿ ಬದ್ಲಿಕ್ಕಾಗಲಿ ಬರ್ತಾ ಇರಲಿಲ್ಲ ಸೊ ನಲವತ್ತೈದು ದಿನಗಳ ಕಾಲ ಇಲ್ಲಿ ಆ ಒಂದು ಸಮ್ಮರ್ ಕ್ಯಾಂಪ್ನಲ್ಲಿ ಭಾಗವಹಿಸಿದ್ದಾನೆ ಸೊ ಈಗ ಸಾಮಾನ್ಯವಾಗಿ ಸಣ್ಣ ಸಣ್ಣ ಪದಗಳು ಅಥವಾ ಇಂಗ್ಲೀಷ್ ಆಗಲಿ ಕನ್ನಡ ಆಗಲಿ ಎಲ್ಲ ಒಂದು ಪದಗಳನ್ನು ಓದ್ತಾ ಇದ್ದಾನೆ ಅವನೇ ಬರಿತಾ ಇದ್ದಾನೆ ಸೊ ಇನ್ನೊಂದು ಭಾಳ ಒಂದು ಹಠ ಇದ್ದ ಅವನು ಅವನಿಗೆ ಏಕಾಗ್ರತೆ ಇರಲಿಲ್ಲ ಐದು ನಿಮಿಷ ಕುತ್ಕೊಂಡು ಬರೆಯೋದಾಗಲಿ ಓದೋದಾಗಲಿ ಮಾಡ್ತಾ ಇರಲಿಲ್ಲ ಸೊ ಇಲ್ಲಿ ಈ ಕ್ಲಾಸಿಗೆ ಬಂದ ಮೇಲೆ ಕನಿಷ್ಠ ಒಂದರಿಂದ ಒಂದೂವರೆ ಗಂಟೆ ಅವನು ಕುತ್ಕೊಂಡು ಬರೆಯೋದು ಓದೋದು ಆ ಒಂದು ತಾಳ್ಮೆ ಅವನಿಗೆ ಬಂದಿದೆ ಇದಕ್ಕೋಸ್ಕರ ನಾನು ಇಲ್ಲಿ ವಿಜಯ್ ಕುಮಾರ್ ಸರ್ ಅವರಿಗೆ ತುಂಬ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ ತುಂಬ ಚೆನ್ನಾಗಿದೆ ತುಂಬ ಆರೋಗ್ಯ ದೃಷ್ಟಿಯಿಂದ ಆಯಿತು ಆಮೇಲೆ ಇಲ್ಲಿ ಎಲ್ಲ ಸಹ ಅವರು ಶಿಕ್ಷಣ ಎಲ್ಲದರಿಂದ ಸಹ ಅತ್ಯುತ್ತಮವಾಗಿ ಅವರು ತರಬೇತಿಯನ್ನು ಕೊಟ್ಟಿದ್ದಾರೆ ಅವರಿಗೆ ಅನಂತ ಅನಂತ ಧನ್ಯವಾದಗಳು ಸರ್ ನಮಸ್ತೆ ನಾವು ಬೆಂಗಳೂರಿಂದ ಬಂದಿದ್ದೀವಿ ನಂದಿನಿ ಅಂತ ನಾನು ನನ್ನ ಮಗ ಸುಶಾಂತ್ ಫಿಫ್ತ್ ಸ್ಟ್ಯಾಂಡರ್ಡ್ ಓದ್ತಿದ್ದಾನೆ ಈಗ ಸಿಕ್ಸ್ತ್ಗೆ ಹೋಗ್ಬೇಕಿದೆ ಅವನು ಸ್ವಲ್ಪ ವೀಕ್ ಅನಿಸ್ತಿತ್ತು ನಾವು ಅದಕ್ಕೆ ಅವನು ಸ್ಟಡೀಸಲ್ಲಿ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ವಿ ಆಗ ಯೂಟ್ಯೂಬಲ್ಲಿ ಸರ್ ಪ್ರೋಗ್ರಾಮ್ಸ್ ನೋಡ್ತಿದ್ವಿ ಈ ಚಿಟ್ಟೆ ಮೊಟ್ಟೆಯಿಂದ ಚಿಟ್ಟೆಗೆ ಅನ್ನೋ ಪ್ರೋಗ್ರಾಮ್ ನೋಡಿದ್ವಿ ಸರ್ ಹೇಳ್ತಿರೋ ಟಿಪ್ಸು ಮತ್ತು ಅದೆಲ್ಲ ನಮಗೂ ಅನುಕೂಲ ಆಗುತ್ತೆ ಅನ್ನಿಸ್ತು ಅದಕ್ಕೋಸ್ಕರ ಸರ್ನ ಸರಿ ಕನ್ಸಲ್ಟ್ ಮಾಡಿದ್ವಿ ನಮ್ಮ ಮಗನ ಬಗ್ಗೆ ಸರ್ ಏನು ಅಂತ ವೀಕ್ ಇಲ್ಲ ಬೆಟರ್ ಇದ್ದಾನೆ ಅವನಿಗೆ ಅರ್ಥ ಮಾಡಿಸ್ಬೇಕಷ್ಟೇ ಅಂತ ಹೇಳಿದ್ರು ಮ್ಯಾಥ್ಸು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಇಂಗ್ಲೀಷು ಮತ್ತು ಡಿ ಬಿ ಅನ್ನೋದು ಮ್ಯಾಥ್ಸು ನಂಬರ್ಸು ಊಟ ಮಾಡೋದ್ರಲ್ಲಿ ಅದೆಲ್ಲ ಸ್ವಲ್ಪ ಕನ್ಫ್ಯೂಸ್ ಮಾಡ್ಕೋತಿದ್ದ ಕನ್ನಡ ಲಾಳ ಅದೆಲ್ಲ ಪ್ರೊನೌನ್ಸ್ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋದು ಬರೆಯೋದ್ರಲ್ಲಿ ಓದೋದ್ರಲ್ಲಿ ಸ್ವಲ್ಪ ಕನ್ಫ್ಯೂಸ್ ಇತ್ತು ಮತ್ತು ಸರಿ ಸರ್ ಈ ಫಾರ್ಟಿ ಫೈವ್ ಡೇಸ್ ಕ್ಲಾಸ್ ಇದೆ ನೋಡಿ ಇದರಲ್ಲಿ ಅಡ್ಮಿಟ್ ಮಾಡಿ ಆಗ ಅವ್ನು ಇಂಪ್ರೂವ್ ಆಗ್ತಾನೆ ಅಂದರು ನಮಗೂ ಸರಿ ಅನಿಸ್ತು ಅವನು ಬರ್ತೀನಿ ಕಲಿತೀನಿ ಅಂತ ಇಂಟ್ರೆಸ್ಟ್ ಇತ್ತು ಈ ಕ್ಲಾಸಲ್ಲಿ ಸೇರಿಸಿದ್ಮೇಲೆ ಸ್ಟಾರ್ಟಿಂಗಲ್ಲಿ ಅವನು ಬಂದುಬಿಟ್ವಿ ಸೇರಿಸಿದಾಗ ಅವನು ಎಲ್ಲ ಮಾರ್ಕ್ಸ್ ಎಲ್ಲ ಬರೀ ಒಂದು ಫೈವ್ ಸಿಕ್ಸ್ ಮಾರ್ಕ್ಸು ಟೆನ್ ಲೆವೆನ್ ಪರ್ಸೆಂಟಲ್ಲಿದ್ದ ಈಗ ಹಂಡ್ರೆಡ್ಗೆ ನೈಂಟಿ ಸಿಕ್ಸ್ ಪರ್ಸೆಂಟ್ ಸ್ಕೋರ್ ಮಾಡ್ತಿದ್ದಾನೆ ಎಲ್ಲದರಲ್ಲೂ ಇಂಪ್ರೂವ್ ಆಗಿದ್ದಾನೆ ನಲ್ವತ್ತೈದು ದಿವಸ ಅವನೇ ಖುಷಿಪಟ್ಟು ಆರಾಮಂದೇ ಇದ್ದೆ ಇಲ್ಲಿ ಸರ್ಸು ಟೀಚರ್ಸು ಎಲ್ಲ ಕೋಪ್ರೇಟ್ ಮಾಡಿ ಚೆನ್ನಾಗಿ ಕ್ಲಾಸ್ ಮಾಡಿದ್ದಾರೆ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ ಅದನ್ನೆಲ್ಲ ಕಲ್ತಿದ್ದಾನೆ ಅವ್ನಿಗೆ ಇಲ್ಲಿ ಸೇರಿದ ಮೇಲೆ ತುಂಬ ಇಂಟ್ರೆಸ್ಟ್ ಆಗಿದ್ದಾನೆ ಪ್ರತಿಯೊಂದರಲ್ಲೂ ಡಿಸಿಪ್ಲಿನ್ ಅನ್ನೋದು ಬಂದಿದೆ ಫ್ರೆಂಡ್ಸ್ ಜೊತೆ ಈ ಪೇರೆಂಟ್ಸ್ ಬಿಟ್ಟಿದ್ದೂ ಅವನು ಚೆನ್ನಾಗಿ ಓದಿ ಮತ್ತು ಎಲ್ಲ ಜೊತೆ ಮಿಂಗಲ್ ಆಗಿ ಚೆನ್ನಾಗಿ ಕಲ್ತಿದ್ದಾನೆ ಹಾಗೂ ತುಂಬಾ ಅವನಲ್ಲಿ ಬದಲಾವಣೆ ಕಂಡಿದೆ ಇದನ್ನು ಮನ್ವಂತರ ಮೊಟ್ಟೆಯಿಂದ ಚಿಟ್ಟೆ ನಾನು ಪ್ರಾಣ್ ಅವರ ಮದರು ನಾನು ಯೂಟ್ಯೂಬಲ್ಲಿ ಅಲ್ಲಿ ಸರ್ದು ವಿಡಿಯೋ ಎಲ್ಲ ನೋಡ್ತಾ ಇದ್ದೆ ಅಲ್ಲಿ ಸಮ್ಮರ್ ಕ್ಯಾಂಪೇನ್ ಬಗ್ಗೆ ಬಂದಾಗ ನಾವು ಸೇರ್ಸ್ಬೇಕು ಅಂತ ಇಲ್ಲಿ ಬಂದು ಸೇರ್ಸಿದ್ವಿ ಇದಕ್ಕಿಂತ ಮುಂಚೆನೂ ನಾವು ಬಂದು ಇಲ್ಲಿ ಎಲ್ಲ ಕೌನ್ಸಿಲಿಂಗ್ ಎಲ್ಲ ಮಾಡ್ಕೊಂಡು ಹೋದ್ವಿ ಫಸ್ಟ್ ಇವ್ನಿಗೆ ಏನೂ ಬರ್ತಾ ಇರಲಿಲ್ಲ ಒಂದು ಸ್ವಲ್ಪ ಸಿಂಪಲ್ ಸಿಂಪಲ್ ವರ್ಡ್ ಹೇಳಿದ್ರು ಏನೂ ಬರೀತಿರ್ಲಿಲ್ಲ ಸ್ಕೂಲಲ್ಲಿ ಎಲ್ಲ ಓದೋನು ಬ ಇದು ಮಾಡೋನು ಬಾಯಿಗೆಲ್ಲ ಆನ್ಸರ್ ಹೇಳೋಣ ಆದರೆ ಬರೋಕ್ ಮಾತ್ರ ಒಂದು ಗಂಟೆ ಇದು ಮಾಡೋನು ಬರ್ತಾನೆ ಇರಲಿಲ್ಲ ಇಲ್ಲಿ ಬಂದು ಮೇಲೆ ಇವನಿಗೆ ಈಗ ಕಾನ್ಫಿಡೆನ್ಸ್ ಬಂದಿದೆ ಏನು ಹೇಳಿದ್ರು ಹೇಳ್ಕೊಂತ ಬರೀತಾನೆ ಆಮೇಲೆ ನಾನು ಇಲ್ಲ ನಾನು ಇದ್ರಲ್ಲೇ ಓದಬೇಕು ಅನ್ನೋ ಚಲೋ ಬಂದಿದೆ ಆಮೇಲೆ ಆನ್ ಅಷ್ಟೇ ತುಂಬ ಚೆನ್ನಾಗಿ ಬರೆದಿದ್ದಾನೆ ಇಲ್ಲಿಗೆ ಬಂದಮೇಲೆ ಫಸ್ಟ್ ಇಲ್ಲಿಗೆ ಬಂದಾಗ ಪರ್ಸೆಂಟೇಜ್ ಒಂದು ಲೆವೆನ್ ಪರ್ಸೆಂಟೇಜ್ ಇತ್ತು ಈಗ ನೈನ್ ನೈಂಟಿ ಮೇಲ್ ಮಾಡಿದ್ದಾನೆ ಚೆನ್ನಾಗಾಗಿದೆ ನಿಮ್ಮ ಮಕ್ಕಳು ಹಿಂಗೇನ ಸ್ಲೋ ಇದ್ದರೆ ಈ ಮನ್ವಂತರ ತಂಡಕ್ಕೆ ಬಂದು ಸೇರಿಸಿ ಇದರಿಂದ ನಿಮ್ಮ ಮಕ್ಕಳು ತುಂಬ ಚೆನ್ನಾಗುತ್ತೆ ಭವಿಷ್ಯ ಕೂಡ ತುಂಬ ಚೆನ್ನಾಗಿರುತ್ತೆ ತ್ಯಾನ್ ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ಶ್ವೇತಾ ಅಂತ ನಾನು ಇಲ್ಲೇ ದಾವಣಗೆರೆಯವರು ನನಗೆ ವಿಜಯಕುಮಾರ್ ಸರ್ ಅಂಗಡಿ ಅಂತ ಅವರು ಅವರು ಮೊಟ್ಟೆಯಿಂದ ಚಿಟ್ಟಗೆ ಅಂತ ಒಂದು ಕೋಚಿಂಗ್ ಸೆಂಟರ್ ಅಂತ ಹೇಳಿ ಮಾಡಿದರು ಬಟ್ ಅಲ್ಲಿಗೆ ನನ್ನ ಮಗನಿಗೆ ಸೇರ್ಸೋಕ್ಕಿಂತ ಮುಂಚೆ ಒಂದು ಜೀರೋ ಪರ್ಸೆಂಟ್ ಇದ್ದ ಅವನಿಗೆ ವಿತೌಟ್ ಏನೂ ಬೇಸಿಕ್ ನಾಲೆಜ್ ಇರಲಿಲ್ಲ ಇವನೊಬ್ಬ ಮಗ ಅವನೊಬ್ಬ ಮಗ ಅವನು ಸೆವೆಂತ್ ಓದ್ತಿದ್ದಾನೆ ಇವಾಗ ಫೋರ್ತು ಬಟ್ ಅವನನ್ನು ಸಿಕ್ಸ್ ಇದ್ದಾಗಲೇ ಇವನನ್ನ ತರ್ಡ್ ಇದ್ದಾಗಲೇ ಇವರನ್ನು ತೋರಿಸಿದಾಗ ಬರೀ ಟೂ ಮಂತ್ಸ್ ಅಷ್ಟೇ ಇತ್ತು ಅವ್ನು ಸೆವೆನ್ ಪಾಸ್ ಸಿಕ್ಸ್ ಪಾಸ್ ಆಗೋದಕ್ಕೆ ಇವನು ತರ್ಡ್ ಪಾಸ್ ಆಗೋದಕ್ಕೆ ಸೊ ಇವಾಗ ಅವ್ರ ಹತ್ರ ಕಳಿಸಿದ ಮೇಲೆ ಅವರಿಗೊಂದು ವರ್ಡ್ಸನ್ನು ಸಹಿತ ಫೈಂಡ್ಔಟ್ ಮಾಡೋಷ್ಟು ನಾಲೆಜ್ ಇರಲಿಲ್ಲ ಒಂದು ಬೇಸಿಕ್ ಏನೂ ಇರಲಿಲ್ಲ ಅವರು ಆ ಬೇಸಿಕ್ ನಾಲೆಜ್ ಬಿಟ್ಟುನು ಅವರಿಗೆ ಸರಳವಾಗಿ ಕುತ್ಕೊಂಡು ಹೋದ ಒಂದು ಕಾಮನ್ ಸೆನ್ಸಸ್ ಆಯ್ತಾನು ಇರಲಿಲ್ಲ ಅಂದ್ರೆ ಸ್ವಲ್ಪನು ಅವರಿಗೆ ಕಾನ್ಫಿಡೆನ್ಸ್ ಸ್ವಲ್ಪನು ಕಾನ್ಸಂಟ್ರೇಟ್ ಅನ್ನೋದು ಇರಲೇ ಇಲ್ಲ ಬಟ್ ಇವಾಗ